ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇವತ್ತು ಲಕ್ಷ್ಮಿಯ ಇಷ್ಟು ದಿನದ ಆ ಒಂದು ನಾಟಕದ ಗುಟ್ಟು, ದೆವ್ವ ಭೂತದ ನಾಟಕದ ಗುಟ್ಟಿಗೆ ತೆರೆ ಬೀಳ್ತದೆ ಅಂತಾನೆ ಹೇಳ್ಬಹುದು. ಫೈನಲಿ ಲಕ್ಷ್ಮಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ. ವೈಷ್ಣವ್ ಕೋಪಕ್ಕೆ ಗುರಿಯಾಗಿದ್ದಾಳೆ. ಹಾಗಾದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗಣಪತಿ ಹಬ್ಬದ ಸಂಭ್ರಮ, ಗಣಪತಿ ಹಬ್ಬದ ಸಂಭ್ರಮದಲ್ಲಿ ಕಾವೇರಿಯ ಹುಚ್ಚಾಟ. ಕಾವೇರಿಯ ಹುಚ್ಚಾಟಕ್ಕೆ ಹುಚ್ಚು ಬಿಡಿಸೋಕೆ ಲಕ್ಷ್ಮಿ ತಯಾರಾಗಿದ್ರೂ ಕೂಡ ಇಲ್ಲಿ ಕಾವೇರಿ ಹುಚ್ಚು ಬಿಡೋ ರೀತಿ ಕಾಣಿಸ್ತಾ ಇಲ್ಲ. ಯಾಕಂದರೆ ಲಕ್ಷ್ಮಿ ಕೂಡ ಅವಳ ಕೀರ್ತಿ ದೆವ್ವದ ನಾಟಕನ ನಿಲ್ಲಿಸ್ತಾ ಇಲ್ಲ. Because ಇಲ್ಲಿ ಕಾವೇರಿ ಅವರು ಸತ್ಯನ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಹಾಗಾಗಿ ಇಲ್ಲಿ ಲಕ್ಷ್ಮಿ ತನ್ನ ಕೀರ್ತಿ ದೆವ್ವದ ನಾಟಕನ ಮುಂದುವರಿಸಿದಾಳೆ. ಆದರೆ ಇಲ್ಲಿ ಕಾವೇರಿ ಅವರು ಮಾತ್ರ ಸುತ್ತಾರಾಮ್ ಯಾವುದೇ ಕಾರಣಕ್ಕೂ ಸತ್ಯನ ಒಪ್ಕೊಳ್ಳೋಕೆ ಸಿದ್ಧವಾಗ್ತಾನೆ ಇಲ್ಲ. ಇದು ಎಲ್ಲದರ ನಡುವೆ ಸುಪ್ರೀತ್ ಅವರ ಸ್ನೇಹಿತೆ ಸೈಕ್ಯಾಟ್ರಿಸ್ಟ್ ಮನೆಗೆ ಬಂದಿದ್ದಾರೆ. ವೈಷ್ಣು ಮತ್ತು ಸುಪ್ರೀತ್ ಅವ್ರಿಗೆ ಮಾತ್ರ ಗೊತ್ತು ಅವ್ರು ಬಂದಿರೋ ರೀಸನ್ ಏನು ಅಂತ. ಲಕ್ಷ್ಮಿನ ಅಬ್ಸರ್ವ್ ಮಾಡ್ಲಿಕ್ಕೋಸ್ಕರ ಅವರು ಬಂದಿರೋದು. ಆದರೆ ಲಕ್ಷ್ಮಿಗೆ ಅದರ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಕಾವೇರಿ ಮುಂದೆ ನಾಟಕ ಆಡಿ ಎಲ್ಲರ ಮುಂದೆ ಚೆನ್ನಾಗಿದ್ದಾಳೆ. ಈ ಕಡೆ ಪೂಜೆ ಆಗತ್ತೆ, ಎಲ್ಲವೂ ಕೂಡ ನಡೆಯತ್ತೆ. ತದನಂತರ ಮೋದಕನ ಮಾಡಬೇಕು ಅಂತ ಅವರೇನು ಕಿಚನ್ಗೆ ಹೋಗ್ತಾರೆ. ವೈಶ್ ಮತ್ತೆ ಲಕ್ಷ್ಮಿ ಮೋದಕ ಮಾಡ್ತಾನೆ ಪ್ರೀತಿಯಲ್ಲಿ ಮುಳುಗೋಗಿದ್ರೆ ಇಲ್ಲಿ ಮನೆಯವ್ರ ಕೈಗೆ ಸಿಕ್ಕಿಬೀಳ್ತಾರೆ, ಗಂಗಕ್ಕ ಮತ್ತೆ ಅಜ್ಜಿ ಕೈಗೆ. ಅದ್ರ ನಡುವೆ ಈ ಕಡೆ ಸುಪ್ರೀತಾ ಮತ್ತೆ ಸೈಕ್ಯಾಟಿಸ್ಟ್ ಫ್ರೆಂಡ್ ಮಾತನಾಡ್ತಿರೋ ಮಾತನ್ನ ಇಲ್ಲಿ ಸುಪ್ರೀತ್ ಕೇಳಿಸ್ಕೋತಾನೆ, ಅಂಕಿತ್ ಕೇಳಿಸ್ಕೋತಾನೆ. ಈ ಕಡೆ ನೀನು ಎಷ್ಟು ಆರಾಮಾಗಿದ್ಯಾ, ನಿಜವಾಗ್ಲೂ ಖುಷಿ ಆಗತ್ತೆ ಎಲ್ಲವನ್ನ ಕೂಡ ಮರೆತು ಈ ರೀತಿ ಇರೋದು ಅಂದಾಗ ಲಕ್ಷ್ಮಿ ಬಗ್ಗೆ ಯೋಚನೆ ಮಾಡಿದ್ಯಾ, ಲಕ್ಷ್ಮಿ ಬಗ್ಗೆ ಏನು ಹೇಳ್ತೀಯಾ ನೋಡಿದ್ಯಲ್ಲ ಅಂತ ಸುಪ್ರೀತ್ ಅವ್ರು ಕೇಳ್ತಾ ಇದ್ರೆ, ಈಗ ಬಂದಿದ್ದೀನಿ, ಆಲ್ರೆಡಿ ಗೊತ್ತಾಗ್ಬಿಡತ್ತಾ, ನಿನ್ನ ಬಗ್ಗೆ ಕೂಡ ಯೋಚನೆ ಮಾಡು ಅಂದಾಗ ನಾನು ಅದನ್ನ ಎಲ್ಲವನ್ನ ಕೂಡ ಮರ್ತು ಬಂದಿದ್ದೀನಿ ಅಂತ ಹೇಳ್ತಾರೆ. ಇದು ಎಲ್ಲವನ್ನ ಕೂಡ ಅಂಕಿತ್ ಕೇಳಿಸ್ಕೋತಾನೆ. ಇವರು ಅಮ್ಮನ ಫ್ರೆಂಡ್ ಅಂದಮೇಲೆ ಇವರು ಈ ವಿಷಯ ಎಲ್ಲ ಮಾತಾಡ್ತಿದ್ದಾರೆ ಅಂದರೆ ಖಂಡಿತ ಇವ್ರಿಗೆ ಅಮ್ಮನ ವಿಷಯ, ಅಪ್ಪನ ವಿಷಯ ಗೊತ್ತಿದೆ ಅಂತ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಮನೆ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಸೈಕ್ಯಾಟಿಸ್ಟನ್ನ ಕರ್ಕೊಂಡು ಮನೆ ತೋರಿಸೋ ನೆಪದಲ್ಲಿ ತನ್ನ ಅಪ್ಪನ ಬಗ್ಗೆ ವಿಷಯನ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಅಂಕಿತ್ ಮುಂದಾಗ್ತಾನೆ. ಅದರ ನಡುವೆ ಆ ಕಡೆ ವೈಶ್ ಮತ್ತೆ ಲಕ್ಷ್ಮಿನ ನೋಡಿದೆ ಗಂಗಕ್ಕ ಮತ್ತೆ ಅಜ್ಜಿ ಇಬ್ರು ಕೂಡ ರೇಗಿಸ್ತಿದ್ದಾರೆ, ಏನ್ ಮಾಡ್ತಿದ್ರ ಅಂತ. ಮೋದಕ ಮಾಡ್ತಿದ್ವಿ ಅಂದಾಗ ನೋಡ್ತಾ ಇದೀವಿ ನೋಡ್ತಾ ಇದೀವಿ ಅಂತ ರೇಗಿಸ್ತಾ ಇದ್ರೆ ಈ ಕಡೆ ಕಾವೇರಿ ಅವ್ರಿಗಂತೂ ಫುಲ್ ಕೆಂಡ ಕಾರ್ತಿದ್ದಾರೆ. ನಂತರ ಈ ಕಡೆ ಹಾಗೆ ಮಾತುಗಳು ನಡೆಯುತ್ತೆ ಲಕ್ಷ್ಮಿ ವೈಷ್ಣವ ಹಾಗೆ ಅಜ್ಜಿ ಗಂಗಕ್ಕನ ನಡುವೆ.
ಇದೆಲ್ಲದ್ರಿಂದ ಕೂಡ ವೈಷ್ಣು ಮತ್ತೆ ಲಕ್ಷ್ಮಿ ಕೂಡ ನಾಚ್ಕೋತಾರೆ. ಬಟ್ ಇಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಕಾವೇರಿ ಅವ್ರಿಗೆ. ಒಂದು ಫೋಟೋನ ಹರಿದಾಕಿದ್ರು, ಕೀರ್ತಿ ಫೋಟೋನ ಹರಿದು ಚೂರ್ ಚೂರ್ ಮಾಡಿ ತನ್ನ ಕಬೋರ್ಡಲ್ಲಿ ಇಟ್ಟಿದ್ರು. ಆದರೆ ಅದನ್ನ ಗಂಗಕ್ಕ ನೋಡಿದ್ರು. ಬಟ್ ಕಾವೇರಿ ಅವರು ಹೊರಗಡೆ ಬರ್ತಿದ್ದಾಗೆ ಮತ್ತೆ ಗೋಡೆ ಮೇಲೆ ಕೀರ್ತಿ ಫೋಟೋ ಅದನ್ನ ನೋಡಿದ್ದೆ ಇಲ್ಲಿ ಕಾವೇರಿ ಅವ್ರಿಗೆ ಶಾಕ್ ಆಗ್ತದೆ. ನಾನೇ ಫೋಟೋ ತೆಗೆದು ಇಟ್ನಲ್ಲ, ಈ ಫೋಟೋ ಹೇಗೆ ಬಂತು ಅಂತ ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದಾರೆ. ಯಾರು ಇಟ್ಟಿದ್ದು, ಏನು, ಹೇಗೆ ಬಂತು ಇದೆಲ್ಲ ಅಂತ. ಅದರ ನಡುವೆ ಈ ಕಡೆ ಗಂಗಕ್ಕ ಅದನ್ನೆಲ್ಲ ನೋಡಿ ಅಬ್ಸರ್ವ್ ಮಾಡಿ ನಗ್ತಾ ಇದ್ದಾರೆ. ನಂತರ ಈ ಕಡೆ ಅಂಕಿತ್ ಸೈಕ್ಯಾಟ್ರಿಸ್ಟ್ಗೆ ಮನೆ ತೋರಿಸ್ಬೇಕಾದ್ರೆ ನಿಮಗೂ ನಮ್ಮ ಅಮ್ಮನ ಫ್ರೆಂಡ್ ಅಂತ ಗೊತ್ತಾಯ್ತು, ನಿಮಗೆ ನಮ್ಮ ಅಪ್ಪನ ಬಗ್ಗೆ ಗೊತ್ತಿದ್ಯಾ? ಅಮ್ಮನ ವಿಷಯನ ಮಾತಾಡ್ತಿದ್ರಿ ಅಂದಮೇಲೆ ಖಂಡಿತವಾಗ್ಲೂ ನಿಮಗೆ ನಮ್ಮ ಅಮ್ಮನ ಗಂಡನ ಬಗ್ಗೆ ನಿಜವಾಗ್ಲೂ ಕೂಡ ಗೊತ್ತಿದೆ, ಅವ್ರ ಲೈಫಲ್ಲಿ ಏನಾಗಿದೆ ಅಂತ. ದಯವಿಟ್ಟು ನಮ್ಮ ಅಪ್ಪನ ಬಗ್ಗೆ ಹೇಳಿ ಅಂತ ಕಾಲಿಟ್ಕೊಂಡು ಕೇಳ್ಕೊತಿದ್ದಾರೆ. ಈ ಕಡೆ ಇನ್ನೂ ಏನೂ ಬರಲೇ ಇಲ್ವಲ್ಲ ಅಂತ ಅನ್ಕೊಂಡು ಅಜ್ಜಿ ಗಂಗನ್ನ ಹುಡ್ಕೊಂಡು ಸುಪ್ರೀತ್ ಅವರು ಬರ್ತಿದ್ದಾಗೆ ಈ ಕಡೆ ಅಂಕಿತ್ ಕಾಲಿಟ್ಕೊಂಡಿರುವುದನ್ನ ನೋಡ್ಬಿಡ್ತಾರೆ ಸುಪ್ರೀತ್ ಅವರು. ತಕ್ಷಣ ಏ ಅಂಕಿತ್ ಏನ್ ಮಾಡ್ತಾ ಇದೀಯ ನೀನು ಅಂತಿದ್ದಾಗ ಈ ಕಡೆ ಅಂಕಿತ್ ಸೈಲೆಂಟ್ ಆಗ್ತಿದ್ದಾನೆ. ಈ ಕಡೆ ಸೈಕಿಯಾಟ್ರಿಸ್ಟ್ಗೂ ಕೂಡ ಗೊತ್ತಾಗತ್ತೆ ತನ್ನ ತಂದೆನ ತಿಳ್ಕೊಬೇಕು ಅನ್ನೋ ಪ್ರಯತ್ನದಲ್ಲಿದ್ದಾನೆ, ಆದರೆ ಸುಪ್ರೀತಾ ಯಾವುದೇ ವಿಷಯನೂ ಕೂಡ ಹೇಳಿಲ್ಲ ಅಂತ. ಆದರೆ ಸುಪ್ರೀತ್ ಅವರು ನನಗೆ ಹೇಳಲಿಕ್ಕೆ ಇಷ್ಟ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ತಾರೆ. ಅದ್ರ ನಡುವೆ ಇಂಚಿಂಚಿನೂ ಕೂಡ ಲಕ್ಷ್ಮಿನ ಗಮನ ಹರಿಸ್ತಿದ್ದಾರೆ ಈ ಕಡೆ ಸೈಕಿಯಾಟ್ರಿಸ್ಟ್. ಅದರ ನಡುವೆ ಇಲ್ಲಿ ಲಕ್ಷ್ಮಿ ದೇವ್ರ ಹತ್ರ ಕೇಳ್ಕೊಂಡಿದ್ಲು, ದೇವ್ರೆ ನನ್ಗೇನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ಕೀರ್ತಿ ಸಾವಿಗೆ ನ್ಯಾಯ ಸಿಗಬೇಕು, ನನ್ಗೆ ಯಾವ್ದಾದ್ರೂ ಒಂದು ದಾರಿನ ತೋರಿಸು, ಹೆಚ್ಚು ದಿನ ಈ ನಾಟಕನ ಮುಂದುವರ್ಸಕ್ಕಾಗೋದಿಲ್ಲ ಅಂತ. ದೇವ್ರು ದಾರಿ ತೋರಿಸೋದಲ್ಲ, ಸತ್ಯವನ್ನೇ ಕಣ್ಮುಂದೆ ಇಡೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಬೆಟ್ಟದ ಮೇಲಿನ ಮಹಾದೇವಯ್ಯ ಎಂಟ್ರಿ ಕೊಡ್ತಿದ್ದಾರೆ. ಅವ್ರ ಹತ್ರ ಈಗಲೂ ಕೂಡ ಕ್ಯಾಮ್ರಾ ಇದೆ, ಈಗಲೂ ಕೂಡ ಎಲ್ಲವೂ ಕೂಡ ನೆನಪಿದೆ. ಆ ಕ್ಯಾಮ್ರಾದಲ್ಲಿ ಏನು ಸರಿಯಾಗಿದೆ ಅಂತ ಕೂಡ ಗೊತ್ತದ. ಅದು ಹಾಳಾಗಬಾರ್ದು, ಅದು ತುಂಬಾನೇ ಪ್ರೀಶಿಯಸ್ ಅಂತ ತಿಳ್ಕೊಂಡಂತ ಮಹಾದೇವಯ್ಯ ಅವರು ಅದನ್ನ ಯಾರಾದ್ರೂ ಕಲ್ಲು ಹೊಡೆದು ಹಾಳು ಮಾಡ್ಬಿಟ್ರೆ, ಕಿತ್ಕೊಂಡ್ಬಿಟ್ರೆ ಅಂತ ವೈಟ್ ಬಟ್ಟೆಯಲ್ಲಿ ಮರೆಮಾಚಿ ತಮ್ಮ ಹತ್ರನೇ ಗಂಟನ್ನ ಇಟ್ಕೊಂಡಿದ್ದಾರೆ. ಹೀಗೆ ಬರ್ತಾ ಇರ್ಬೇಕಿದ್ರೆ ಮಂಗಳಮುಖಿಯರನ್ನ ನೋಡ್ತಾರೆ ಬೆಟ್ಟದ ಮೇಲಿನ ಮಹಾದೇವಯ್ಯ. ಎಲ್ಲೋ ಕೂಡ ಕೆಂಪು ಸೀರೆ ಉಟ್ಕೊಂಡಿರ್ತಾರೆ. ಅಲ್ಲಿಗೆ ಹೋಗಿದ್ದೆ, ಎಲ್ಲಿಗೆ ಹೋಗ್ತಿದ್ರ ಅಂದಾಗ ಗಣಪತಿ ಪೂಜೆಗೆ ಹೋಗ್ತಾ ಇದೀವಿ ಅಂತಾರೆ. ಹಾಗಿದ್ರೆ ನಾನು ಬರ್ತೀನಿ, ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾಗೆ, ಹೌದಾ, ಹಾಗಿದ್ರೆ ಗಂಡಸರಿಗೆಲ್ಲ ಪ್ರವೇಶ ಇಲ್ಲ, ನೀನು ಕೂಡ ಈ ಬಟ್ಟೆ ಹಾಕೊಂಡು ಬಾ, ಕರ್ಕೊಂಡು ಹೋಗ್ತೀವಿ ಅಂತಾರೆ. ಹಾಗಾಗಿ ಬೆಟ್ಟದ ಮೇಲಿನ ಮಹಾದೇವಯ್ಯ ಕೂಡ ಕೆಂಪು ಸೀರೆ ಉಟ್ಟು ಅವ್ರ ಜೊತೆ ಗಣಪತಿ ಪೂಜೆಗೆ ಹೋಗ್ತಿದ್ದಾರೆ. ಆದರೆ ಅವ್ರು ಹೋಗ್ತಿರೋದು ಲಕ್ಷ್ಮೀ ಮನೆ ಗಣಪತಿ ಪೂಜೆಗಲ್ಲ, ಬೇರೆ ಗಣಪತಿ ಪೂಜೆಗೆ. ಆದರೆ ಹೋಗ್ಬೇಕಿದ್ರೆ ಗೊಂಬೆ ಆಡ್ಸೋರು ಎದುರಾಗ್ತಾರೆ. ಗೊಂಬೆ ಆಡ್ಸೋರು ಲಕ್ಷ್ಮೀ ಕಾವೇರಿ ಅವರ ಮನೆ ಮುಂದೆ ಬಂದಿದ್ದಾರೆ. ಈ ಮಂಗಳಮುಖಿಯವರ ಜೊತೆಗೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಕೂಡ ಅದೇ ರೋಡಲ್ಲಿ ಹೋಗ್ಬೇಕಿದ್ರೆ ಗೊಂಬೆ ಆಡ್ಸೋರು ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ನೀನು? ನೀನು ಇಲ್ಲಿಗೆ ಬಂದಿರೋದು ಎಲ್ಲೋ ಹೋಗೋದಕ್ಕಲ್ಲ, ನೀನು ಹೋಗ್ಬೇಕಾಗಿರೋ ಜಾಗ ಇದು.
ಇಲ್ಲಿ ಈ ಮನೆಗೆ ಹೋಗು, ಈ ಮನೇಲಿ ನಡೀತಿರೋ ಪೂಜೆಗೆ ಹೋಗಬೇಕು ನೀನು, ಮೊದಲು ಈ ಮನೆಗೆ ಎಂಟ್ರಿ ಕೊಡು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ್ದೆ ನಿಬ್ಬೆರಗಾಗ್ತಾರೆ ಬೆಟ್ಟದ ಮೇಲಿನ ಮಹಾದೇವಯ್ಯ. ನಂತರ ಗೊಂಬೆ ಆಡ್ಸೋರ ಒಂದು ಆಜ್ಞೆ ಮೇರೆಗೆ ಫೈನಲಿ ಬೆಟ್ಟದ ಮಹಾದೇವಯ್ಯ ಕಾವೇರಿ ಲಕ್ಷ್ಮಿ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಅದರ ನಡುವೆ ಕಾವೇರಿ ಅವರ ಗ್ರಹಚಾರ ಕೆಟ್ಟು, ಲಕ್ಷ್ಮಿ ಗ್ರಹಚಾರ ಕೆಟ್ಟು, ಒಟ್ಟಿನಲ್ಲಿ ಇಬ್ಬರ ಗ್ರಹಚಾರ ಕೂಡ ಕೆಟ್ಟಿದೆ ಅಂತ ಹೇಳ್ಬೋದು. ಹೊರಗಡೆಯಿಂದ ಬರ್ತಿರೋ ಸತ್ಯ ಕಾವೇರಿ ಗ್ರಹಚಾರನ ಕೆಡಿಸ್ತಾ ಇದ್ರೆ, ಮನೆ ಒಳಗಡೆ ಇರ್ತಕ್ಕಂತಹ ಆ ಒಂದು ಸುಳ್ಳಿನ ನಾಟಕ ಲಕ್ಷ್ಮಿ ಗ್ರಹಚಾರನ ಕೆಡಿಸ್ತದೆ ಅಂತ ಹೇಳ್ಬಹುದು. ಮತ್ತೆ ಈ ಕಡೆ ಕಾವೇರಿ ಅವರು ಫೋಟೋ ತೆಗಿಯಕ್ಕೆ ಮುಂದಾಗ್ತದಾಗೆ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದಿದ್ದೆ, ಏನು ಆಂಟಿ ಮತ್ತೆ ಯಾಕೆ ಫೋಟೋ ತೆಗಿತಿದ್ರಾ ಅಂತ ಹೇಳಿ ಕೀರ್ತಿ ರೀತಿ ನಡ್ಕೋತಿದ್ದಾಳೆ. ಅದ್ರ ನಡುವೆ ನನ್ಗೆ ಇವತ್ತು ಸತ್ಯ ಗೊತ್ತಾಗ್ಲೇಬೇಕು ಆಂಟಿ, ನೀವು ಸತ್ಯ ಹೇಳಲೇಬೇಕು ಅಂತ ಪೀಡಿಸ್ತಿದ್ರೆ ಈ ಕಡೆ ಕಾವೇರಿ ಅವರು ಕಿಟಾರ್ ಅಂತ ಕಿಚ್ಕೋತಾರೆ. ಎಲ್ಲರೂ ಕೂಡ ಬರ್ತಾರೆ ಅಲ್ಲಿ, ಸುಪ್ರೀತ್ ಅವರ ಸ್ನೇಹಿತೆ, ಸೈಕಿಯಾಟ್ರಿಸ್ಟ್ ಸಮೇತ, ವೈಷ್ಣವ್ ಸಮೇತ. ಈ ಕಡೆ ಲಕ್ಷ್ಮಿನ ಯಾರೇ ತಡೆದ್ರೂ ಕೂಡ ತಡೆಯೋಕೆ ಆಗ್ತಿಲ್ಲ. ಈ ಕಡೆ ನಂಗೆ ಸತ್ಯ ಹೇಳಿ ಆಂಟಿ, ನೀವು ಸತ್ಯ ಹೇಳಲೇಬೇಕು ಹೇಳಲೇಬೇಕು ಅಂತ ಕಾವೇರಿನ ಇಟ್ಕೊಂಡು ಪೀಡಿಸ್ತಾ ಇದ್ರೆ ಆ ಒಂದು ತರಾತುರಿಯಲ್ಲಿ ಎಷ್ಟು ಮಟ್ಟಿಗೆ ಗಲಾಟೆ ನಡೀತಾ ಇದೆ ಅಂದರೆ ಬಿಡಿಸ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ ವೈಷ್ಣು. ಬಟ್ ಆದರೂ ಕೂಡ ಲಕ್ಷ್ಮಿ ಬಿಡ್ತಿಲ್ಲ ಕಾವೇರಿ ಅವ್ರನ್ನ. ಆ ಒಂದು ಹಗ್ಗ ಜಗ್ಗಾಟದಲ್ಲಿ, ಹಗ್ಗ ಗುದ್ದಾಟದಲ್ಲಿ ಫೈನಲಿ ವೈಷ್ಣವ್ ಇನ್ನೇನೋ ಗೋಡೆಗೆ ಹೋಗಿ ತಲೆ ಹೊಡಿಬೇಕು, ಅಷ್ಟರಲ್ಲಿ ಲಕ್ಷ್ಮಿ ಹೋಗಿ ವೈಷ್ಣವ್ನ ತಡೆದು ನಿಮ್ಗೇನು ಆಗಿಲ್ವಾ ಅಲ್ವಾ ರೀ, ಸೇಫ್ ಆಗಿದ್ದೀರಾ ಅಲ್ವಾ ಅಂತ ಹೇಳ್ಬಿಡ್ತಾಳೆ. ತನ್ನ ಗಂಡಂಗೆ ತೊಂದರೆ ಆಗ್ತಿದೆ ಅಂತ ಗೊತ್ತಾದಾಗ ಆಕೆಗೆ ತನ್ನ ನಾಟಕವನ್ನು ಮುಂದುವರ್ಸೋಕ್ಕಾಗೋದಿಲ್ಲ. ಹಾಗಾಗಿ ಹೀಗೆ ಏನೂ ಆಗಿಲ್ಲ ತಾನೇ ಅಂತದಾಗೆ ವೈಷ್ಣವ್ಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಇಷ್ಟೊತ್ತು ಈ ಮಟ್ಟಿಗೆ ಇದ್ದಂಥ Lakshmi all of a sudden Lakshmi ಆಗೋದು ಹೇಗೆ ಅಂತ. ಅದಕ್ಕೆ ಸರಿಯಾಗಿ ಸೈಕಿಯಾಟ್ರಿಸ್ಟ್ ಬಂದಿದ್ಯಾ, ಯಾಕೆ ಲಕ್ಷ್ಮಿ ನಾಟಕ ಮಾಡ್ತಾ ಇದ್ಯಾ ಅಂತ ಕೇಳೇ ಬಿಡ್ತಾರೆ. ಈ ಕಡೆ ವೈಷ್ಣವ್ ಶಾಕ್ ಆಗಿದ್ದಾನೆ, ಕಾವೇರಿ ಶಾಕ್ ಆಗಿದ್ದಾರೆ, ಲಕ್ಷ್ಮಿಗೆ ದೊಡ್ಡ ಶಾಕ್ ಆಗಿದೆ. ಈ ಕಡೆ ಲಕ್ಷ್ಮಿ ಕೀರ್ತಿಗೆ ತನ್ನ ಮೈ ಮೇಲೆ ಬಂದಿರೋ ರೀತಿ ಇಷ್ಟು ದಿನ ನಾಟಕ ಮಾಡ್ತಿದ್ಲು ಅನ್ನೋ ಸತ್ಯ ವಯಸ್ಸು ಸಮೇತ ಇಡೀ ಮನೆ ಮಂದಿಗೆ ಗೊತ್ತಾಗ್ತದೆ. ಹಾಗಿದ್ರೆ ಮುಂದೇನಾಗತ್ತೆ ಅನ್ನೋಕ್ಕೂ ಮುನ್ನವಾಗಿ ಈ ಕಡೆ ಬೆಟ್ಟದ ಮಹಾದೇವಯ್ಯ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಾಗೆ ಕಾವೇರಿ ಅವರ ಮುಖದಲ್ಲಿ ಹಾಗೆ ಶೆಕೆ ಇಲ್ಲದೆ ಇದ್ರೂ ಕೂಡ ಬೆವರು ಹರಿತಾ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗತ್ತೆ? ಬೆಟ್ಟದ ಮಹಾದೇವಯ್ಯ ಎಂಟ್ರಿ ಕೊಟ್ಟಿದ್ದಾಯ್ತು, ಅವರ ಕೈಯಲ್ಲಿ ಕ್ಯಾಮ್ ಇದೆ. ಅದರ ನಡುವೆ ಈ ಕಡೆ ಲಕ್ಷ್ಮಿ ಸತ್ಯ ಗೊತ್ತಾಗಿದೆ. ಸುಳ್ಳನ್ನ ಕ್ಷಮಿಸದಿರೋ ವೈಷ್ಣವ್ ಲಕ್ಷ್ಮಿಯ ಈ ಒಂದು ಸುಳ್ಳನ್ನ ಕ್ಷಮಿಸ್ತಾನ. ಮನೆ ಇಷ್ಟು ಮೆಸ್ಸಪ್ಪಾಗಿರುವುದು, ಅವರಮ್ಮಂಗೆ ಕಾಟ ಕೊಟ್ಟಿರೋದು, ಅವನ ಎಮೋಷನ್ಸ್ ಜೊತೆ ಆಟ ಆಡಿರೋದು, ಏನಾಗತ್ತೆ ಮುಂದೆ, ಯಾವ ರೀತಿ ಕತೆ ಸಾಗುತ್ತೆ, ಯಾವ ರೀತಿಯ ಬಿಗ್ ಟ್ವಿಸ್ಟನ್ನು ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.